ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ರಾಜ ಇಬ್ಬರು ಖೈದಿಗಳಿಗೆ ಶಿಕ್ಷೆ ಕೊಟ್ಬಿಟ್ಟ, ಮರಣದಂಡನೆ, ನಾಳೆ ದಿನ ಇಬ್ಬರನ್ನ ಗಲ್ಗೇರಿಸ್ಬಿಡಿ ಅಂತ. ಪಾಪ ಖೈದಿಗಳು ಅವ್ರು ಸರಿ ಮಾಡಿದಾರೋ ತಪ್ಪು ಮಾಡಿದಾರೋ ಹೇಳ್ಕೊಳಕ್ಕೂ ಅವಕಾಶ ಕೊಡ್ಲಿಲ್ಲ. ಸರಿ, ಸೈನಿಕರು ಬಂದು ಎಳ್ಕೊಂಡು ಹೋಗಕ್ ಶುರು ಮಾಡಿದ್ರು. ಮೊದಲನೇ ಖೈದಿ ಅಳ್ತಾ ಇದ್ದ, ಆದ್ರೆ ಎರಡನೇ ಖೈದಿ ತುಂಬಾ ಜೋರಾಗಿ ಹೇಳ್ದ, ರಾಜ ನೀನ್ ನನ್ನನ್ನ ಬಿಟ್ಬಿಟ್ರೆ ಇವಾಗ ಬದುಕ್ಸಿದ್ರೆ ಒಂದು ವರ್ಷದಲ್ಲಿ ನಾನು ನಿನ್ನ ಕುದುರೆಗೆ ಹಾರೋದನ್ನ ಕಳಿಸ್ತೀನಿ, ಆಕಾಶದಲ್ಲಿ ಹಾರೋದನ್ನ ಕಲಿಸ್ತೀನಿ. ರಾಜ ಕೇಳ, ಏ ನಿಜವಾಗ್ಲೂ ಮಾಡ್ತೀಯಾ? ಕೈದಿ ಹೇಳ್ದ, ನನ್ ಮುಖ ನೋಡಿ ಸ್ವಾಮಿ, ನಾನ್ ನಿಜವಾಗ್ಲೂ ಕಲಿಸ್ತೀನಿ, ನಿನ್ ಕುದುರೆಗೆ ಆಕಾಶದಲ್ಲಿ ಹಾರೋದನ್ನ ಕಲಿಸ್ತೀನಿ. ಸರಿ, ರಾಜಂಗೆ ಖುಷಿ ಅನ್ನಿಸ್ತಾ, ಕರೆಕ್ಟ್ ಅಲ್ಲ, ಹಾರೋ ಕುದುರೆ ಬಂದ್ಬಿಟ್ರೆ ಇಡೀ ಪ್ರಪಂಚದ ನಾನೊಬ್ನೇ ಬಹುಶಃ ಹಾರೋ ಕುದುರೆ ಮೇಲೆ ಕುತ್ಕೊಂಡು ಹಾರೋನು ಅನ್ಸುತ್ತೆ ರಾಜ. ಸರಿ, ಅವನನ್ನ ಬಿಟ್ಬಿಡು ಅಂತಂದ. ಈ ಮೊದಲನೇ ಅವನು ಅಳ್ತಾ ಹೇಳ್ದ ಎರಡನೇ ಅವನಿಗೆ, ಮುಟ್ಟಾಳ ನೀನು, ಇವಾಗ ತಪ್ಪಿಸ್ಕೋಬೋದು ನೀನು, ಬಟ್ ಏನ್ ಮಾಡ್ತಾ ಇದೀಯ, ನಿನ್ ಸಾವನ್ ಮುಂದೆ ಹಾಕ್ತಾ ಇದೀಯ ಅಷ್ಟೇ. ಒಂದ್ ವರ್ಷ ಒಂದ್ ವರ್ಷ ಆದ್ಮೇಲೆ ಇನ್ನೂ ಕ್ರೂರವಾಗಿ ಶಿಕ್ಷಿಸ್ ನಿನ್ನ ಸಾಯಿಸ್ತಾರೆ, ಸುಳ್ಳು ಹೇಳಿದ್ಯಾ ಅಂತ. ಅದ್ರ ಬದಲು ಈಗ್ಲೇ ಸತ್ತೋಗು ಬಾ. ಇವ್ನು ಎರಡನೇ ಅವನು ಹೇಳ್ದ, ಇಲ್ಲ ಇಲ್ಲ, ನನ್ ಸ್ವಲ್ಪ ಆಸೆ, ಈ ಒಂದು ವರ್ಷದಲ್ಲಿ ರಾಜನೇ ಸತ್ತೋಗ್ಬೋದು, ಅಥವಾ ಈ ಒಂದು ವರ್ಷದಲ್ಲಿ ಆ ಕುದುರೆ ಸತ್ತೋಗ್ಬೋದು, ಅಥವಾ ಈ ಒಂದು ವರ್ಷದಲ್ಲಿ ನಿಜವಾಗ್ಲೂ ನಾನು ಕುದುರೆಗೆ ಹಾರೋದನ್ನ ಕಲಿಸುವಂತ ವಿದ್ಯೆ ಕಲೀಲೇಬಹುದು, ಯಾರಿಗ್ ಗೊತ್ತು ಅಲ್ವಾ? ಆದ್ರಿಂದ ಇಲ್ಲಿ ಗಾಬರಿ ಆಗಿ ಹತ್ಕೊಂಡು ಏನೋ ಮಾಡೋ ಬದಲು ಅಟ್ಲೀಸ್ಟ್ ಸ್ವಲ್ಪ ಟೈಮ್ ತಗೊಳ್ಳೋಣ, ಟೈಮ್ ತಗೊಂಡು ಲೇ ಆಪ್ಟಿಮಿಸ್ಟಿಕ್ ಆಗಿರೋಣ ಅಲ್ವಾ, ಆಶಾವಾದಿಗಳಿರೋಣ ಅಂತ ಅಂದ. ಸ್ನೇಹಿತರೆ, ಇಷ್ಟೇ ಕತೆ. ಕಷ್ಟದ ಸನ್ನಿವೇಶಗಳಲ್ಲಿ ನಾವು ಧೈರ್ಯವಾಗಿದ್ರೆ ಏನಾದ್ರೂ ಒಂದು ಐಡಿಯಾ ಹೊಡೆದೇ ಹೊಡೆಯುತ್ತೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.